ನೇಹ ಅಲ್ಲಲ್ಲಿ ತರಚಿದ ಗಾಯ ಮಾಡಿಕೊಂಡು ಪ್ರಜ್ಞೆ ತಪ್ಪಿ ಬಿದ್ದಂತೆ ನಾಟಕವಾಡಿದರೂ ಅಭಿ ಅವಳನ್ನು ಅಲ್ಲೇ ಬಿಟ್ಟು ತನ್ನ ಮಡದಿಯನ್ನು ಹುಡುಕುತ್ತಿದ್ದುದು ಅವಳಿಗೆ ಎಲ್ಲಿಲ್ಲದ ಕೋಪ ಬಂದಿತ್ತು. ಆದರೂ ಸಾವರಿಸಿಕೊಂಡು ಅಭಿಯನ್ನು ತನ್ನತ್ತ ಸೆಳೆಯಲು ಪ್ರಯತ್ನಿಸಿದಳು. ಅವನು ಕೇಳಿದ ಪ್ರಶ್ನೆಗಳಿಗೆ ಮೊದಲೇ ಉತ್ತರವನ್ನು ಕಂಡುಹುಡುಕಿಟ್ಟಿದ್ದಳು. ಅಭಿಗೆ ಅವಳ ಮಾತುಗಳಿಂದ ಅನುಮಾನ ಉಂಟಾಯಿತು. ಮರು ಮಾತನಾಡದೆ ಅವಳನ್ನು ತನ್ನ ಕಾರಿನಲ್ಲಿ ಕೂರಿಸಿ ತನ್ನ ಮೊಬೈಲ್ ಹೊರತೆಗೆದು ಅವಳತ್ತ ತೋರಿಸಿದ. ಆ ಮೊಬೈಲ್ನಲ್ಲಿರುವ ಫೋಟೋ ನೋಡುತ್ತಿದ್ದಂತೆ ದಂಗಾಗಿ ಹೋದಳು ನೇಹ. ಮುಖದಲ್ಲಿ ಬೆವರಿಳಿಯತೊಡಗಿತು. ತುಂಬ ಬೆವರ್ತಿದ್ದೀರಾ, ಎಸಿ ಹಾಕ್ಲಾ? ಕೇಳಿದ ಅಭಿ. ಅವನ ಮಾತಿಗೆ ಸ್ವಲ್ಪ ಸಾವರಿಸಿಕೊಂಡು ಅಭಿಯ ಮುಖ ನೋಡಿ ಭಯದಿಂದ ಡ್ಯಾಡ್ ಎಂದಳು. ಹೌದು, ಈ ಫೋಟೋದಲ್ಲಿರೋದು ಮೃತ್ಯುಂಜಯ ಅಂಕಲ್, ಅಂದರೆ ನಿಮ್ಮ ಡ್ಯಾಡ್, ಸೀಟಿಗೊರಗಿ ಹೇಳಿದ. ಅವನು ತೋರಿಸಿದ ಫೋಟೋವನ್ನು ಮತ್ತೊಮ್ಮೆ ನೆನೆದಳು ನೇಹ. ಯಾವುದೋ ಪಾಳು ಬಿದ್ದ ರೂಮಿನಲ್ಲಿ ಒಂದು ಕುರ್ಚಿಗೆ ಕೈಗಳನ್ನು ಕಟ್ಟಿಹಾಕಲಾಗಿತ್ತು. ಬಿಳಿಯ ಬಣ್ಣದ ಅಂಗಿಗೆ ಮಣ್ಣು ಮೆತ್ತಿಕೊಂಡು ಕಂದು ಬಣ್ಣಕ್ಕೆ ತಿರುಗಿತ್ತು. ಕೂದಲು ಕೆದರಿ ಹೋಗಿತ್ತು. ಮೈಯೆಲ್ಲ ಧೂಳು ತುಂಬಿಕೊಂಡು ಸೊರಗಿ ಹೋಗಿದ್ದರು. ಕುರುಚಲು ಗಡ್ಡ ಮೀಸೆ ಬೆಳೆದು ಭಿಕ್ಷುಕನಂತೆ ಕಾಣುತ್ತಿದ್ದರು. ಆ ಫೋಟೋ ನೋಡಿದ ತಕ್ಷಣ ಅವಳಿಗೆ ತನ್ನ ತಂದೆ ಎಂದು ಗುರುತಿಸಲು ಅಸಾಧ್ಯವಾಯಿತಾದರೂ ಅವರ ಹಣೆಯ ಮೇಲಿರುವ ಅಗಲವಾದ ಕಪ್ಪು ಮಚ್ಚೆ ನೋಡಿ ಬೇಗನೆ ಗುರುತು ಹಿಡಿದಿದ್ದಳು. ಅಭಿಗೆ ನನ್ನ ವಿಷಯ ತಿಳಿದಿದೆಯೇ? ತಿಳಿದು ನನ್ನ ಜೊತೆ ಬೇಕೆಂದೇ ನಾಟಕವಾಡುತ್ತಿರಬಹುದೇ? ನನ್ನ ಡ್ಯಾಡ್ ಯಾಕೆ ಈ ಸ್ಥಿತಿಯಲ್ಲಿದ್ದಾರೆ? ಅಭಿಯೇ ಈ ಕೆಲಸ ಮಾಡಿರಬಹುದೇ ಎಂದು ಯೋಚಿಸುತ್ತಿದ್ದವಳಿಗೆ ತಲೆ ಸಿಡಿಯತೊಡಗಿತು. ಮೇಡಮ್, ಏನಾದರೂ ಹೇಳೋದಿದೆಯಾ? ಅವನು ಬೇಕೆಂದೇ ಕೇಳಿದ. ಅಲ್ಲ, ಡ್ಯಾಡ್ ಈ ಪರಿಸ್ಥಿತಿಲಿ? ಮಾತು ಅರ್ಧಕ್ಕೆ ನಿಲ್ಲಿಸಿದಳು. ನಿಮ್ಮ ಅಪ್ಪ ನಿಮಗೆ ಹೇಗೆ ತೊಂದರೆ ಕೊಡ್ತಿದ್ರೋ ಹಾಗೆ ನನಗೂ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಿದ್ರು. ಅದಕ್ಕೆ ಅವರಿಗೆ ಈ ಪರಿಸ್ಥಿತಿ ಬಂದಿದ್ದು. ಅಷ್ಟು ಹೇಳಿ ಸುಮ್ಮನಾದ. ಬೆವರತೊಡಗಿದಳು ನೇಹ. ಆದರೂ ಸಾವರಿಸಿಕೊಂಡು, ಅವರು ನಿಮಗೆ ಏನು ತೊಂದರೆ ಕೊಟ್ಟರು? ಅವನ ಮುಖ ನೋಡಲು ಭಯವಾಗಿ ತಲೆ ತಗ್ಗಿಸಿಯೇ ಕೇಳಿದಳು. ನಿಜ ಹೇಳಬೇಕಂದ್ರೆ ಆ ಮನುಷ್ಯ ನನಗೆ ತೊಂದರೆ ಕೊಡೋದಕ್ಕಿಂತ ಹೆಚ್ಚಾಗಿ ನಮ್ಮವರಿಗೆ ತೊಂದರೆ ಕೊಡೋದಕ್ಕೆ ನೋಡಿದ್ರೆ ನನ್ನ ಕೈಯಲ್ಲಿ ಸುಮ್ಮನೆ ಇರೋಕ್ಕಾಗುತ್ತಾ ಅಲ್ವಾ ನೇಹ ಎಂದಾಗ ನೇಹ ಅವನ ಮುಖವನ್ನು ಪ್ರಶ್ನಾರ್ಥಕವಾಗಿ ನೋಡಿದಳು. ಅವನು ಹುಬ್ಬು ಹಾರಿಸುತ್ತಾ, I mean ನಿಮಗೆ ತೊಂದರೆ ಕೊಡೋದಕ್ಕೆ ನೋಡಿದ್ರಲ್ಲ ಅಂತ ಎಂದು ಅವಳ ಮುಖ ನೋಡಿದ. ಅವಳು ಬಾರದ ನಗೆ ಬೀರಿದಳು.
ಸರಿ ಹೊರಡೋಣ, ಇಲ್ಲೇ ತುಂಬ ಹೊತ್ತಾಯಿತು, ಮನೆಯಲ್ಲಿ ಎಲ್ಲರೂ ಕಾಯ್ತಿರ್ತಾರೆ ಎಂದು ಕಾರು ಚಲಾಯಿಸಿದ. ನೇಹಾಳಿಗೆ ಕುಳಿತಲ್ಲಿ ಕುಳಿತುಕೊಳ್ಳಲಾರದೆ ಚಡಪಡಿಸುತ್ತಿದ್ದಳು. ಇದು ಅಭಿಯ ನಾಟಕವೋ, ನಿಜವಾಗಿಯೂ ಅವನು ನನಗೋಸ್ಕರ ಅಪ್ಪನನ್ನು ಕೂಡಿ ಹಾಕಿರಬಹುದೋ ಎಂಬ ಗೊಂದಲದ ಜೊತೆಗೆ ಸಾಹಿತ್ಯಾಳ ಬಗ್ಗೆ ಯೋಚನೆಯೇ ಇಲ್ಲದೆ ಆರಾಮಾಗಿ ಕಾರು ಓಡಿಸುತ್ತಿರುವುದು ಕಂಡು ಇನ್ನಷ್ಟು ಗೊಂದಲಕ್ಕೀಡಾದಳು ಆಕೆ. ಅಭಿ ಕಾರು ಓಡಿಸುತ್ತಲೇ ಅವಳತ್ತ ತಿರುಗಿ, ತುಂಬ ಸುಸ್ತಾಗಿರೋ ಹಾಗಿದೆ, ಇರಿ ಇಲ್ಲೇ ಎಲ್ಲಾದರೂ ಹಾಸ್ಪಿಟಲ್ ಇದ್ರೆ ಹೋಗಿ ಬರೋಣ, ಕಾಲಿನ ಜೊತೆಗೆ ಮೈಕೈ ಎಲ್ಲ ಗಾಯ ಆಗಿದೆ ಅಲ್ವಾ, ಕಾಳಜಿ ತೋರಿದ. ಮೌನವಾಗಿದ್ದಳು ನೇಹ. ಮೊದಲಾಗಿದ್ದರೆ ಈ ಕೆಲಸ ಎಲ್ಲ ನಿಮ್ಮಪ್ಪ ಮಾಡಿದ್ದು ಅಂತ ಅಂದ್ಕೋತಿದ್ದೆ, ಆದರೆ ಈಗ ಅವರೇ ಒಂಟಿಯಾಗಿ ಅಸಹಾಯಕರಾಗಿ ಕೂತಿದ್ದಾರೆ ಅಂದಮೇಲೆ ಇವೆಲ್ಲ ಅವರಿಂದ ಆಗೋ ಕೆಲಸ ಅಲ್ಲ, ಬೇರೆ ಯಾರೋ ಬೇಕಂತಲೇ ಈ ಕೆಲಸ ಮಾಡಿರಬೇಕು ಅನಿಸುತ್ತೆ. ಇರಲಿ, ಮುಂದಕ್ಕೆ ಅವರನ್ನು ನೋಡ್ಕೊಂಡ್ರಾಯ್ತು ಎಂದು ಕಾರನ್ನು ಎಡಬದಿಗೆ ತಿರುಗಿಸಿ ಆಸ್ಪತ್ರೆಯ ಎದುರಿಗೆ ನಿಲ್ಲಿಸಿ ನೇಹಾಳಿಗೆ ಕೆಳಗಿಳಿದು ಬರಲು ಹೇಳಿ ಮುಂದೆ ಸಾಗಿದ. ನೇಹ ಮೌನವಾಗಿ ಅವನನ್ನು ಹಿಂಬಾಲಿಸಿದಳು. ಚಿಕಿತ್ಸೆ ಮುಗಿಸಿ ವಾಪಸ್ಸು ಮನೆಗೆ ಹೊರಟರು. ನೇಹಾಳಿಗೆ ಅಭಿಯ ವರ್ತನೆ ಯಾಕೋ ವಿಚಿತ್ರವೆನಿಸತೊಡಗಿತು. ಸಾಹಿತ್ಯಾಳಿಗಾಗಿ ಹುಡುಕುತ್ತಿದ್ದವನ ಮುಖದಲ್ಲಿ ಅಷ್ಟು ಬೇಗ ಮಂದಹಾಸ ಮೂಡಿದುದಾದರೂ ಹೇಗೆ? ನೂರೆಂಟು ಪ್ರಶ್ನೆಗಳು ನೂರಾರು ಬಾರಿ ತಲೆಯೊಳಗೆ ಹೊಕ್ಕರೂ ಉತ್ತರ ಸಿಗಲಿಲ್ಲ ಅವಳಿಗೆ. ಇಬ್ಬರೂ ಮನೆಗೆ ತಲುಪಿದಾಗ ತಡರಾತ್ರಿಯಾಗಿತ್ತು. ಅರುಣಾದೇವಿಯವರು ಅವರಿಗಾಗಿ ಬಾಗಿಲಲ್ಲೇ ಕಾಯುತ್ತಾ ಕುಳಿತಿದ್ದರು. ನೇಹಾಳನ್ನು ಕರೆದುಕೊಂಡು ಒಳಬಂದ ಅಭಿ ಅರುಣಾದೇವಿಯವರನ್ನು ಕಂಡು ಮುಗುಳ್ನಕ್ಕು, thanks ಮಾನ್, ಆಗಲೇ ಹಾಗೆ ಮಾತಾಡಿದ್ದಕ್ಕೆ ಸಾರಿ ಎಂದು ಅವರನ್ನು ತಬ್ಬಿ ಹಿಡಿದ. ಅರುಣಾದೇವಿಯವರ ಕಣ್ಣಲ್ಲಿ ನೀರು ಜಿನುಗಿತು. ನೇಹ ಮಾತ್ರ ಇಬ್ಬರನ್ನು ವಿಚಿತ್ರವಾಗಿ ನೋಡುತ್ತಿದ್ದಳು. ತುಂಬ ಲೇಟಾಗಿದೆ ಅಭಿ, ಅವಳು ನಿಂಗೋಸ್ಕರ ಕಾಯ್ತಿದ್ದಾಳೆ, ಹೋಗು ಎಂದಾಗ ಅಮ್ಮನ ಮಾತಿಗೆ ತಲೆ ಅಲ್ಲಾಡಿಸಿ ತನ್ನ ರೂಮಿನೆಡೆ ಹೆಜ್ಜೆ ಹಾಕಿದ. ನೇಹ ಅಲ್ಲೇ ನಿಂತಿರುವುದು ಕಂಡ ಅರುಣಾದೇವಿಯವರು, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲದೆ ನಾನು ಸಾಹಿತ್ಯಳನ್ನು ನಿನ್ನ ಜೊತೆ ಕಳಿಸಿದ್ದೀನಿ ಅಂದ್ಕೊಂಡ್ಯಾ ನೇಹ? ಈಗ ಏನಿದ್ರೂ ಸಾಹಿತ್ಯ ನನ್ನ ಸೊಸೆ, ಅವಳನ್ನು ನಾನು ಕಾಪಾಡೋಕ್ಕೆ ಆಗಿಲ್ಲ ಅಂದರೂ ಅಭಿ ಕಾಪಾಡ್ತಾನೆ ಎಂದು ನಗುತ್ತಾ ಬಾಗಿಲು ಹಾಕಿ ತನ್ನ ರೂಮಿಗೆ ನಡೆದರು. ಅವರ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾ ತನ್ನ ರೂಮಿಗೆ ಹೆಜ್ಜೆ ಹಾಕಿದಳು ನೇಹ. ಅವಳು ನಿಂಗೋಸ್ಕರ ಕಾಯ್ತಿದ್ದಾಳೆ ಅಂತ ಆಂಟಿ ಅಭಿಗೆ ಹೇಳಿದ್ರಲ್ಲ, ಅವಳು ಅಂದರೆ ಯಾರು? ಅಭಿ ತಲೆ ಆಡಿಸಿ ನನ್ನ ಕಡೆಗೂ ಗಮನ ಕೊಡದೆ ಯಾಕೆ ರೂಮಿಗೆ ಓಡಿ ಹೋಗಿದ್ದು?
ಆಂಟಿಯ ಮುಖ ನೋಡದ ಅಭಿ ಇವತ್ತ್ಯಾಕೆ ಅವರನ್ನು ತಬ್ಬಿ thanks ಅಂದಿದ್ದು? ಎಲ್ಲವೂ ಅಯೋಮಯ ಎನಿಸಿತು ನೇಹಾಳಿಗೆ. ಅಭಿ ಅವಳನ್ನು ಕಾಣಲು ರೂಮಿಗೆ ಬಂದಿದ್ದ. ಅವನ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಮಂಚದ ಮೇಲೆ ಕುಳಿತು ಮಂಡಿಯ ಮೇಲೆ ಗಲ್ಲ ಊರಿ ಕಿಟಕಿಯ ಕಡೆ ಮುಖ ಮಾಡಿ ಕುಳಿತಿದ್ದಳು ಅವನ ಸತ್ಯ. ಒಮ್ಮೆ ದೀರ್ಘವಾಗಿ ಉಸಿರನ್ನು ಒಳಗೆಳೆದು ಹೊರಬಿಡುತ್ತಾ ಕಣ್ಣು ಮುಚ್ಚಿ ದೇವರಿಗೆ ಮನದಲ್ಲೇ ಸೆಲ್ಯೂಟ್ ಹೊಡೆದು ಅವಳ ಬಳಿ ಬಂದ. ಸತ್ಯ ಮೆಲ್ಲನೆ ಕರೆದ. ತಿರುಗಲಿಲ್ಲ ಅವಳು. ಸತ್ಯ ಮತ್ತೊಮ್ಮೆ ಕರೆದು ಅವಳ ತಲೆಗೂದಲು ನೆವರಿದ. ತಿರುಗಿ ಕುಳಿತಳು. ಕೋಪನ? ಪ್ರೀತಿಯಿಂದ ಕೇಳಿದ. ಉತ್ತರವಿಲ್ಲ. ಸಾರಿ ಕಣೋ, ನನಗೆ ಹೀಗೆಲ್ಲ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಇಲ್ಲಾಂದರೆ ನಾನು ಎಲ್ಲ ಕೆಲಸ ಬಿಟ್ಟು ನಿನ್ನ ಹಿಂದೆ ಬರ್ತಿದ್ದೆ. ಹರ್ಷ ಸಾಗರ್ ಇರ್ತಿದ್ರೆ ನಾನು ಹೆಚ್ಚು ಆಫೀಸ್ ಟೆನ್ಷನ್ ತಗೋತಿರ್ಲಿಲ್ಲ. ಅವರೆಲ್ಲ ಇದ್ದಿದ್ರೆ ನಿನ್ನ ಒಬ್ಳನ್ನೇ ನಾನು ಕಳಿಸ್ತೀನ ಹೇಳು? ಸದ್ಯ ಮಾಮ್ ನೀನು ಹೋಗೋವಾಗ ನಿಮ್ಮ ಹಿಂದೆ ಇನ್ನೊಂದು ಕಾರ್ ಕಳುಹಿಸಿ ಒಳ್ಳೆ ಕೆಲಸ ಮಾಡಿದರು. ನಂಗೆ ಗೊತ್ತು ನಿನಗೆ ಕೋಪ ಬಂದಿದೆ ಅಂತ. ನೀವು ಇಲ್ಲೇ ಎಲ್ಲಾದರೂ ರೆಸ್ಟೋರೆಂಟ್ ಹೋಗಿ ಬರ್ತೀರೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅದ್ಯಾವುದೋ ಹಳ್ಳಿ ಕಡೆ ಹೋಗಿದ್ರಲ್ಲ. ಉಫ್, ಸದ್ಯ ನೀನು ಸಿಕ್ಕಿದ್ದಕ್ಕೆ ಬಚಾವಾದೆ, ಇಲ್ಲ ಅಂದರೆ ನನ್ನ ತಲೆ ಕೆಟ್ಟೋಗಿರೋದು. ಅಭಿ ಇಷ್ಟುದ್ದ ಮಾತಾಡಿದರೂ ಸತ್ಯ ಬಾಯೇ ಬಿಡಲಿಲ್ಲ. ಸತ್ಯ, ಎಲ್ಲಿ ಮುಖ ತೋರಿಸು, ನಿಂಗೇನಾದರೂ ಎಂದು ಅವಳಿಗೇನಾದರೂ ನೋವು ಮಾಡಿರಬಹುದೆಂದು ಗಂಭೀರವಾಗಿ ಅವಳ ಮುಖವನ್ನು ತನ್ನತ್ತ ತಿರುಗಿಸಿದ. ತನ್ನ ಗಲ್ಲದ ಮೇಲಿದ್ದ ಅವನ ಕೈಯನ್ನು ತೆಗೆದು ಮತ್ತೆ ಮುಖ ತಿರುಗಿಸಿ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಎಂದು ಕೋಪದಿಂದ ಹೇಳಿದಳು. ಮತ್ತ್ಯಾಕೆ ಈ ಮೌನವ್ರತ? ನಾನು ನಿನ್ನ ಕಾಪಾಡಿಲ್ಲ ಅಂತನಾ? ಪ್ರಶ್ನಿಸಿದ. ಅಯ್ಯೋ, ಆ ವಿಷಯಕ್ಕೆ ನನಗೆ ಕೋಪ ಇಲ್ಲ. ಅರುಣ ಅಮ್ಮ ಆ ಡ್ರೈವರ್ನ ಕಳುಹಿಸಿರದಿದ್ರೆ ನೀವು ಹೇಗಾದರೂ ಮಾಡಿ ನನ್ನ ಕಾಪಾಡ್ತಿದ್ರಿ ಅಂತ ನಂಗೆ ಗೊತ್ತಿತ್ತು. ನನಗೆ ಕೋಪ ಇರೋದು ಆ ವಿಷಯಕ್ಕೆ ಅಲ್ಲ, ನೀವು ನನ್ನ ರೆಸಾರ್ಟಲ್ಲಿ ಒಬ್ಬಳನ್ನೇ ಬಿಟ್ಟು ಬಂದಿದ್ದಕ್ಕೆ ಎಂದು ಹೇಳಿ ಮುಖ ಊದಿಸಿ ಬೆನ್ನು ಮಾಡಿ ಕುಳಿತಳು. ಅವಳ ಮಾತಿಗೆ ನಗು ಬಂದಿತ್ತು ಅವನಿಗೆ. ಇವತ್ತು ನಡೆದ ಘಟನೆಯ ಬಗ್ಗೆಯಾಗಲಿ ನಾನು ಮಾಡಿದ ತಪ್ಪಿನ ಬಗ್ಗೆಯಾಗಲಿ ಚಿಂತೆ ಇಲ್ಲ ಇವಳಿಗೆ. ನಾನು ಬಿಟ್ಟು ಬಂದೆ ಎಂಬ ಕಾರಣಕ್ಕೆ ಈ ಮೊಂಡುಕೋಪ. ಇಂತಹ ಮುದ್ದು ಮನಸ್ಸಿನ ಪೆದ್ದು ಹುಡುಗಿ ನನಗೆ ಹೇಗೆ ದೊರಕಿದಳು ಎಂದು ಯೋಚಿಸುತ್ತಾ, I am sorry ಸತ್ಯ ಎಂದು ಅವಳನ್ನೇ ನೋಡುತ್ತಾ ಹೇಳಿದ. ಅವನ ಮಾತಿಗೆ ಸಾಹಿತ್ಯಾಳ ಮುಖದಲ್ಲಿ ಮಂದಹಾಸ ಬೀರಿತು. ಇತ್ತ ನೇಹ ಅವಳು ಕಾಯುತ್ತಿದ್ದಾಳೆ ಎಂದು ಆಂಟಿ ಯಾರಿಗೆ ಹೇಳಿದ್ದು ಎಂದು ಯೋಚಿಸುತ್ತಾ ಅವಳು ಯಾರೆಂದು ಅಭಿಯ ರೂಮಿನ ಬಳಿ ಹೋದರೆ ತಿಳಿಯುತ್ತದೆ ಎಂದುಕೊಂಡು ಮೆಲ್ಲನೆ ತನ್ನ ರೂಮಿನಿಂದ ಅಭಿಯ ರೂಮಿನ ಕಡೆ ಇಣುಕಿದಳು.
ಅವಳಿಗೆ ಆಶ್ಚರ್ಯ. ಅಭಿಯ ರೂಮಿನಲ್ಲಿ ಅವನ ಜೊತೆ ಸಾಹಿತ್ಯ, ಇದು ಹೇಗೆ ಸಾಧ್ಯ? ಸಾಹಿತ್ಯಾಳನ್ನು ಆ ಒಂಟಿ ಮನೆಯಲ್ಲಿ ಬಿಟ್ಟು ಆ ದಾಂಡಿಗರನ್ನು ಕಾವಲು ಇರಲು ಹೇಳಿ ಬಂದಿದ್ದೆ. ಆದರೆ ಇಲ್ಲಿ ಸಾಹಿತ್ಯ ಹೇಗೆ ಬರಲು ಸಾಧ್ಯ? ಅವಳ ತಲೆ ಸಿಡಿಯತೊಡಗಿತು. ತಾನು ಕನಸು ಕಾಣುತ್ತಿರುವೆನೆ ಎಂದು ಮತ್ತೆ ಅಭಿಯ ರೂಮಿನತ್ತ ದೃಷ್ಟಿ ಹರಿಸಿದಳು. ಸಾಹಿತ್ಯ ಅಭಿಯನ್ನು ನೋಡಿ ನಗುತ್ತಿರುವುದನ್ನು ಕಂಡು ಇನ್ನಷ್ಟು ಕೋಪ ಉಕ್ಕಿತು ಅವಳಿಗೆ. ಇದು ಹೇಗೆ ಸಾಧ್ಯ ಎಂದು ಕೋಪ ದುಃಖದಿಂದ ಕೈಗೆ ಸಿಕ್ಕಿದ್ದೆಲ್ಲ ಬಿಸಾಕತೊಡಗಿದಳು. ತನ್ನ ಫೋನ್ ಕೈಗೆತ್ತಿಕೊಂಡು ಆ ದಾಂಡಿಗರಿಗೆ ಕರೆ ಮಾಡಿದಳು. ಅವರು ಕಾಲ್ ರಿಸೀವ್ ಮಾಡಲಿಲ್ಲ. ಕೋಪದಲ್ಲಿ ಆ ಮೊಬೈಲನ್ನು ತೆಗೆದು ಬಿಸಾಕಿದಳು. ಅದು ನಾಲ್ಕು ತುಂಡುಗಳಾಗಿ ಬಿದ್ದಿತು. ಒಂದು ಕಡೆ ತನ್ನ ತಂತ್ರ ಫಲಿಸಲಿಲ್ಲ ಎಂಬುದಾದರೆ, ಇನ್ನೊಂದು ಕಡೆ ತನ್ನ ತಂದೆಯ ಸ್ಥಿತಿ ಗೊತ್ತಿದ್ದರೂ ಏನೂ ಮಾಡಲಾಗದಿರುವುದು, ಮತ್ತೊಂದು ಕಡೆ ತನ್ನ ಕಣ್ಣೆದುರಿಗೆ ತನ್ನ ಪ್ರೀತಿಯ ಅಭಿ ಸಾಹಿತ್ಯಾಳ ಜೊತೆ ನಿಂತು ನಗುತ್ತಿರುವುದನ್ನು ಕಂಡು ಕೋಪ, ಹತಾಶೆ, ದುಃಖ ಎಲ್ಲವೂ ಜೊತೆಗೂಡಿ ಹುಚ್ಚಿಯಂತಾದಳು. ಕೂದಲು ಕೆದರಿಕೊಂಡು ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ಬಿಸಾಕುತ್ತಾ ಜೋರಾಗಿ ಅಳತೊಡಗಿದಳು. ಅವಳಿಗೆ ತಾನು ಒಂಟಿ ಎನಿಸಿತು. ಇನ್ನೇನಾದರೂ ಕೈಗೆ ಸಿಗುವುದೇ ಎಂದು ತಿರುಗಿದಾಗ ಎದುರಿಗೆ ಕೈಕಟ್ಟಿ ನಿಂತಿದ್ದ ಅಭಿ. ಒಂದು ಕ್ಷಣ ದುರುಗುಟ್ಟಿ ಅವನನ್ನೇ ನೋಡಿದಳು. ನನ್ನ ನೋವು ಹತಾಶೆಗೆ ಕಾರಣ ಇವನೇ ಎಂದು ಅವಳ ಮನದಾಳದಲ್ಲಿ ಅವನ ಮೇಲೆ ಪ್ರೀತಿಯ ಬದಲು ಅವನನ್ನು ಸಾಯಿಸುವಷ್ಟು ಕೋಪ ಉಕ್ಕಿತು. ಅವಳ ಸ್ಥಿತಿ ಕಂಡು ಮುಗುಳ್ನಕ್ಕ ಅಭಿ. ನೇಹಾ ಮೇಡಮ್, ತುಂಬ ಕೋಪ ಬರ್ತಿದ್ಯಾ ಹೇಗೆ? ನಾಟಕೀಯವಾಗಿತ್ತು ಅವನ ಧ್ವನಿ. ಅವಳು ಕೋಪದಲ್ಲಿ ಬುಸುಗುಡುತ್ತಲೇ ಇದ್ದಳು. ಎಲ್ಲ ವಿಚಿತ್ರ ಅನ್ನಿಸ್ಬಹುದು ಅಲ್ವಾ ಮೇಡಮ್? ಮತ್ತದೇ ದಾಟಿಯಲ್ಲಿ ಹೇಳಿದ ಆತ. ನೀವು ನನಗೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡಿದ್ರಿ, ಆದರೆ ನಾನು ನಿಮಗೋಸ್ಕರ ಏನೂ ಮಾಡಿಲ್ಲ ಅನ್ನೋ ಕೋಪ ನಿಮಗೆ. ನಾನು ಹೇಳ್ತಿರೋದು ಸರಿನಾ? ಪ್ರಶ್ನಿಸಿದ ಅಭಿ. ಮೌನವಾಗಿ ನಿಂತಿದ್ದಳು ಆಕೆ. ನೀವು ನನ್ನ ಜೊತೆ ಎಷ್ಟೊಳ್ಳೆ ಡ್ರಾಮಾ ಆಡಿದ್ರಿ ಅನ್ನೋದು ನನಗೆ ಗೊತ್ತಿಲ್ಲ ಅಂದ್ಕೊಂಡ್ರಾ ಎಂದು ಹೇಳುವಷ್ಟರಲ್ಲಿ ಅವನ ಮುಖ ಗಂಭೀರವಾಯಿತು. ಅವಳು ದುರುಗುಟ್ಟಿ ಅವನನ್ನೇ ನೋಡುತ್ತಿದ್ದಳು. ನಾನು ಅಷ್ಟು ಬೇಗ ಯಾರನ್ನೂ ನಂಬೋನಲ್ಲ. ಅಂಥದ್ರಲ್ಲಿ ನೀವು ನನ್ನ ಕಾರಿನ ಬ್ರೇಕ್ ಫೇಲ್ ಮಾಡಿ ನನ್ನನ್ನು ಸೇವ್ ಮಾಡಿದ ನಾಟಕ ಮಾಡಿದ್ದು ನನಗೆ ಗೊತ್ತಾಗಲ್ಲ ಅಂದ್ಕೋಬೇಡಿ.
ಆದರೂ ನಿಮ್ಮ ಕಾಳಜಿಗೆ thanks. ನನಗೋಸ್ಕರ ಕಾಲು ಮುರ್ಕೊಂಡು ಪಾಪ. ಎನಿವೆ ಬಿಡಿ, ಆ ಕನ್ಸನ್ಗೋಸ್ಕರ ನಿಮ್ಮನ್ನು ನಮ್ಮನೆ ಕರ್ಕೊಂಬಂದೆ. ಅದು ಒಂದೇ ವಿಷಯಕ್ಕಾಗಿ ನಿಮ್ಮನ್ನು ಮನೆ ಕರ್ಕೊಂಬರಲಿಲ್ಲ ಮೇಡಮ್. ನೀವು ಮಾಡ್ತಿರೋ ಉಪಾಯದಲ್ಲಿ ನನ್ನ ಸತ್ಯ ಸಿಕ್ಕಾಕೋಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡಿದ್ದು. ನೀವು ನಮ್ಮನೇಲೇ ಇದ್ದರೆ, ನನ್ನೆದುರಿಗೆ ಇದ್ದರೆ ನಿಮ್ಮ ಯಾವ ಪ್ಲ್ಯಾನ್ ಕೂಡ ವರ್ಕೌಟ್ ಆಗೋ ಚಾನ್ಸಸ್ ಇರಲ್ಲ ಅನ್ನೋ ಸತ್ಯ ನಂಗೆ ಗೊತ್ತಿತ್ತು. ಜೊತೆಗೆ ನಿಮ್ಮ ಮುದ್ದಿನ ಅಪ್ಪ ಮೃತ್ಯುಂಜಯ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಇನ್ನಷ್ಟು ಈಸಿ ಆಗೋಯ್ತು ನನಗೆ. ನನ್ನ ಸತ್ಯಾಗೇ ತೊಂದರೆ ಕೊಡೋಕೆ ಬಂದಿದ್ದ ನಿಮ್ಮಪ್ಪ ನಿಮ್ಮ ಪರಿಸ್ಥಿತಿ ಹೇಗಿದೆಯೋ ಅಂತ ಪ್ರತಿದಿನ ಕೊರಗ್ತಿರೋದು ನೀವಿನ್ನೂ ನೋಡಿಲ್ಲ. ಇವತ್ತು ನಿಮ್ಮಪ್ಪ ಇರೋ ಪರಿಸ್ಥಿತಿಯಲ್ಲಿ ನೀವು ಇರಬಾರ್ದು ಅನ್ನೋದು ನನ್ನಿಚ್ಛೆ. ಯಾಕೆ ಅಂದರೆ ನಾನು ಮತ್ತು ಸತ್ಯ ಒಂದಾಗೋಕೆ ಕಾರಣನೇ ನೀವು. ಆವತ್ತು ಸತ್ಯ ಕೆಲಸ ಮಾಡ್ತಿದ್ದ ಕಂಪ್ನೀಲಿ ಕೆಲಸ ಕಳ್ಕೊಳ್ಳೋ ಹಾಗೆ ಮಾಡಿದ್ದು ನೀವೇ. ಸದ್ಯ ಹಾಗೆ ಮಾಡಿದ್ರಿಂದ ಅಷ್ಟು ಒಳ್ಳೆ ಹುಡುಗಿ ನನಗೆ ಸಿಕ್ಕಿದ್ಲು. ನೀವು ಅವಳ ಮೇಲೆ ಯಾವ ದ್ವೇಷ ಇಟ್ಕೊಂಡು ಆ ಕೆಲಸ ಮಾಡಿದ್ರು ಅದು ನಂಗೆ ಬೇಡ. ಒಟ್ಟಿನಲ್ಲಿ ಸತ್ಯ ನನಗೆ ಸಿಗೋ ಹಾಗೆ ಮಾಡಿದ್ದಕ್ಕೆ ಇಷ್ಟು ದಿನ ನಿಮ್ಮನ್ನು ಕ್ಷಮಿಸಿದ್ದೀನಿ. ಇನ್ಮೇಲೆ ಹಾಗಾಗಲ್ಲ, ನೆನಪಿರಲಿ. ನನ್ನ ಸತ್ಯ ವಿಷಯಕ್ಕೆ ಬಂದರೆ ನಾನು ಮನುಷ್ಯ ಆಗಿರಲ್ಲ ಎಂದು ತೋರು ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟು ತಿರುಗಿದವನೇ ಮತ್ತೆ ಅವಳತ್ತ ತಿರುಗಿ ಚಠೀರ್ ಎಂದು ಅವಳ ಕೆನ್ನೆಗೆ ಬಾರಿಸಿದ. ತತ್ತರಿಸಿ ಹೋದಳು ನೇಹ. ಅನಿರೀಕ್ಷಿತ ಹೊಡೆತದಿಂದ ಸುಧಾರಿಸಿಕೊಳ್ಳಲು ಸಮಯವೇ ಹಿಡಿಯಿತು ಅವಳಿಗೆ. ಸ್ವಲ್ಪ ಸಾವರಿಸಿಕೊಂಡು ಅವನತ್ತ ಕೆಂಗಣ್ಣು ಬಿಟ್ಟು ನೋಡಿದರೆ ಅವನು ಅವಳನ್ನೇ ದುರುಗುಟ್ಟಿ ನೋಡುತ್ತಿದ್ದ. ನನ್ನ ಸತ್ಯಾಳ ಕೆನ್ನೆ ಮೇಲೆ ಬೆರಳಚ್ಚು ನೋಡಿದೆ. ಅವಳ ಮೇಲೆ ಕೈ ಮಾಡೋ ದುಸ್ಸಾಹಸ ನಿಮ್ಮಿಂದಾನೇ ಆಗಿರೋದು ಅಂತ ಈ ಪ್ರಸಾದ ನಿಮಗೆ ಕೊಟ್ಟಿದ್ದು. ಹುಷಾರಾಗಿ ಇಟ್ಕೊಳ್ಳಿ, ಮುಂದಕ್ಕೆ ನೆನಪಿಗೆ ಬರಬೇಕಲ್ವಾ ಎಂದು ತನ್ನ ರೂಮಿಗೆ ನಡೆಯುತ್ತಿದ್ದವನನ್ನು ತಡೆದು ನಿಲ್ಲಿಸಿದಳು ನೇಹ. ಅವಳ ಕಣ್ಣುಗಳಲ್ಲಿ ಕಿಡಿಕಾರುತ್ತಿತ್ತು. ಮುಖವೆಲ್ಲ ಕೋಪದಲ್ಲಿ ನಡುಗುತ್ತಿತ್ತು. ಕಣ್ಣರೆಪ್ಪೆ ಮಿಟುಕಿಸದೆ ಅವನನ್ನೇ ನೋಡುತ್ತಿದ್ದಳು. ಅಭಿ ಕೂಡ ಅವಳನ್ನು ನೋಡುತ್ತಾ ನಿಂತ. ಕ್ಷಣ ಮಾತ್ರದಲ್ಲಿ ಅವಳ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯತೊಡಗಿತು. ನಾನೇನು ತಪ್ಪು ಮಾಡಿದೆ ಅಂತ ನನ್ನ ಇಷ್ಟು ದ್ವೇಷಿಸ್ತೀಯ ಅಭಿ? ನಿಂಗೊತ್ತಾ ನೀನಂದರೆ ನನಗೆ ಪ್ರಾಣ. ನಿನ್ನನ್ನು ನಾನು ಎಷ್ಟು ಪ್ರೀತಿಸ್ತೀನಿ, ನಿಂಗೋಸ್ಕರ ನಾನು ಏನೆಲ್ಲ ಮಾಡಿದ್ದೀನಿ, ನಿನ್ನ ಪಡೆಯೋದಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ. ಆದರೆ ನೀನು ನನಗೆ ಏನು ಕೊಟ್ಟೆ? ಬರೀ ನೋವು. ನಾನು ಈ ಸ್ಥಿತಿಗೆ ಬರೋಕೆ ಕಾರಣ ಕೂಡ ನೀನೇ. ನಿನ್ನಿಂದ ನನ್ನ ಜೀವನನೇ ನಾಶ ಆಗೋಯ್ತು. ಇದ್ದೊಬ್ಬ ತಂದೆಯನ್ನು ಹೀನಾಯ ಸ್ಥಿತಿಗೆ ತಂದೆ. ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಈ ರೀತಿ ಶಿಕ್ಷೆ? ನಾನು ನಿನ್ನನ್ನು ಮನಸ್ಸಾರೆ ಪ್ರೀತಿಸಿದ್ದೆ ತಪ್ಪ?
ನೀನು ನನಗೆ ಸಿಗಬೇಕು ಅಂದ್ಕೊಂಡಿದ್ದು ತಪ್ಪಾ? ಎಷ್ಟೋ ವರ್ಷಗಳಿಂದ ನಿನ್ನನ್ನು ನನ್ನ ಮನಸ್ಸಲ್ಲಿಟ್ಟು ಆರಾಧಿಸಿದ್ದು ತಪ್ಪಾ? ಆ ಸಾಹಿತ್ಯ ಬರೋ ಮೊದಲು ನೀನು ನನ್ನ ಜೊತೆ ಅಷ್ಟೊಂದು ಸಲಿಗೆಯಿಂದ ಇದ್ದೆ, ಅಷ್ಟೊಂದು ಪ್ರೀತಿಯಿಂದ ಮಾತಾಡಿಸ್ತಿದ್ದೆ. ನಾನವತ್ತು ಪ್ರೀತಿ ವಿಷಯ ನಿನ್ನ ಹತ್ರ ಹೇಳಿದಾಗಲೂ ಸಮಯ ಬೇಕು ಅಂತ ಕೇಳಿದ್ದೆ. ಅದಾದಮೇಲೆ ನನಗೆ ತುಂಬ ಹತ್ತಿರ ಆದೆ. ನಂತರ ನಮ್ಮಿಬ್ಬರ ಮಧ್ಯೆ ಆ ಸಾಹಿತ್ಯ ಬಂದ್ಲು. ನೀನು ನನ್ನ ಮರ್ತ್ಬಿಟ್ಟೆ. ನಾನಿರುವಾಗ ನನ್ನ ಬಿಟ್ಟು ಅವಳನ್ನು ಅದು ಹೇಗೆ ಮದುವೆ ಆಗೋಕೆ ಮನಸ್ಸು ಬಂತು ನಿಂಗೆ? ಹೇಳು ಅಭಿ ಎಂದು ಎರಡೂ ಕೈಯಲ್ಲಿ ಅವನ ಶರ್ಟ್ ಹಿಡಿದೆಳೆಯುತ್ತಾ ಜೋರಾಗಿ ಅಳುತ್ತಾ ಕೇಳಿದಳು ನೇಹ. ಅವಳ ಮಾತಿನಿಂದ ಅಭಿಗೆ ಆಶ್ಚರ್ಯವಾಯಿತು. ಅವಳ ಮಾತುಗಳು ಅವನಿಗೆ ಅರ್ಥೈಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನೇನೋ ಹೇಳಲು ಬಾಯಿ ತೆರೆಯುವಷ್ಟರಲ್ಲಿ ಅವನ ತುಟಿಗೆ ತನ್ನ ತೋರು ಬೆರಳನ್ನುತ್ತಿ, ಏನು ಹೇಳಬೇಡ ಅಭಿ, ನೀನೇನು ಹೇಳಬೇಡ. ನನ್ನ ಅಪ್ಪ ಎಲ್ಲಿ ನಮ್ಮಿಬ್ಬರ ವಿಷಯ ಬಾಯಿ ಬಿಟ್ಟು ನಿನ್ನ ಹೆಂಡತಿಯ ಬಳಿ ಹೇಳುತ್ತಾರೆ ಅಂತ ಹೆದರಿ ನೀನು ಅವರನ್ನು ಕಿಡ್ನಾಪ್ ಮಾಡಿದ್ಯಾ. ಇಷ್ಟು ದಿನ ನಾನು ನಿಮ್ಮಿಬ್ಬರನ್ನು ದೂರ ಮಾಡುವ ಪ್ರಯತ್ನದಲ್ಲಿದ್ದೆ. ಆದರೆ ಇನ್ನು ಮುಂದೆ ಹಾಗಾಗಲ್ಲ. ಇನ್ಯಾವತ್ತೂ ನಿಮ್ಮಿಬ್ಬರ ಮಧ್ಯೆ ನಾನು ಬರಲ್ಲ. ಪ್ಲೀಸ್ ನನ್ನ ಅಪ್ಪನನ್ನು ಬಿಟ್ಟು ಬಿಡು. ಅವರು ನಮ್ಮಿಬ್ಬರ ವಿಷಯ ಸಾಹಿತ್ಯಗೆ ಹೇಳದಿರೋ ಹಾಗೆ ನಾನು ನೋಡ್ಕೋತೀನಿ. ನನಗೆ ನೀನು ಚೆನ್ನಾಗಿರಬೇಕು. ಇನ್ನು ನಿನ್ನ ಮನಸ್ಸಲ್ಲಿ ನಾನಿದ್ದೇನೆ ಅಂತ ಇಷ್ಟೆಲ್ಲ ಹರಸಾಹಸ ಮಾಡಿದ್ದು ನಾನು. ಈಗ ಗೊತ್ತಾಯಿತು ಈ ಅಸಹಾಯಕ ಹೆಣ್ಣಿನ ಮೇಲೆ ನಿನಗೆ ಯಾವುದೇ ಪ್ರೀತಿ ಕಾಳಜಿ ಇಲ್ಲ ಅಂತ. ಬಿಡು, ಇನ್ನು ನಾನು ಇಲ್ಲಿದ್ದು ಏನು ಪ್ರಯೋಜನ? ಹೋಗುತ್ತೇನೆ, ನಿನ್ನ ಬಿಟ್ಟು ದೂರ ಹೋಗ್ತೇನೆ. ಆದರೆ ಒಂದಂತೂ ನೆನ್ಪಿಡ್ಕೊ, ಒಂದು ವೇಳೆ ನಿನ್ನ ಹೆಂಡತಿ ನಿನ್ನಿಂದ ದೂರ ಸರಿದರೆ ನಾನೊಬ್ಬ ಅಮಾಯಕಿ ಹೆಣ್ಣು ಕಾಯ್ತಾ ಇರೋ ವಿಷಯ ಮಾತ್ರ ಮರಿಬೇಡ ಪ್ಲೀಸ್ ಎಂದು ಕಣ್ಣೀರು ಒರೆಸುತ್ತಾ ಅವನಿಂದ ದೂರ ಸರಿದು ತನ್ನ ಬ್ಯಾಗ್ನಲ್ಲಿ ಬಟ್ಟೆ ತುಂಬತೊಡಗಿದಳು. ಅವಳ ಯಾವ ಮಾತುಗಳು ಅವನಿಗೆ ಅರ್ಥವಾಗಲಿಲ್ಲ. ಸ್ವಲ್ಪ ಸಮಯದ ಬಳಿಕ ಏನೋ ಯೋಚನೆ ಬಂದು ಹಿಂದೆ ತಿರುಗಿ ನೋಡಿದ. ಬಾಗಿಲಲ್ಲೇ ನಿಂತಿದ್ದಳು ಸಾಹಿತ್ಯ. ಅವನೆದೆ ಝಲ್ಲೆಂದಿತು. ನೇಹ ಹೇಳಿರುವುದೆಲ್ಲ ಕೇಳಿಸಿಕೊಂಡಿರಬಹುದೇ? ಅದಕ್ಕಾಗಿ ನೇಹ ಈ ನಾಟಕ ಮಾಡಿದ್ದಿರಬಹುದು ಎಂದು ಯೋಚಿಸುತ್ತಿದ್ದಂತೆ ತಲೆ ಧಿಮ್ಮೆಂದಿತು. ಸಾಹಿತ್ಯ ಏನೂ ಮಾತಾಡದೆ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಅಭಿ ಅವಳ ಹಿಂದೆ ಹೋಗಲು ತಿರುಗಿದಾಗ ನೇಹಾಳ ಧ್ವನಿ ಅವನನ್ನು ತಡೆಯಿತು. ಹಲೋ ಮಿಸ್ಟರ್ ಅಭಿ ಎಂದು ಕರೆದಾಗ ನೇಹಾಳತ್ತ ತಿರುಗಿದ ಆತ ವ್ಯಂಗ್ಯವಾಗಿ ನಗುತ್ತಾ ಅವನ ಬಳಿ ಬಂದಳು. ಇಷ್ಟು ದಿನ ನನಗೆ ನೀನು ಸಿಗಬೇಕು ಅನ್ನೋದೇ ನನ್ನ ಗುರಿಯಾಗಿತ್ತು. ಅದಕ್ಕೆ ಅಡ್ಡ ಬರ್ತಿದ್ದ ನಿನ್ನ ಹೆಂಡ್ತಿನ ಟಾರ್ಗೆಟ್ ಮಾಡ್ತಿದ್ದೆ. ಆದರೆ ಇವತ್ತಿಂದ ನಿನ್ನ ಸಂಸಾರ ಹಾಳು ಮಾಡೋದೇ ನನ್ನ ಟಾರ್ಗೆಟ್. ನನಗೆ ಕೆನ್ನೆಗೆ ಹೊಡಿತೀಯ ಅಲ್ವಾ? ಈಗ ಅನುಭವಿಸು. ನಿನ್ನ ಹೆಂಡತಿ ಬಂದಿದ್ದು ನೋಡಿ ಬೇಕೆಂದೇ ಈ ಡ್ರಾಮಾ ಮಾಡಿದ್ದು ಎಂದು ತನ್ನ ಬ್ಯಾಗ್ ಎತ್ತಿ ಕುಂಟುತ್ತಲೇ ಮುಂದೆ ಸಾಗಿದವಳು ಹಿಂದೆ ತಿರುಗಿ, ನನ್ನ ಡ್ಯಾಡ್ನ ಆದಷ್ಟು ಬೇಗ ಬಿಡಿಸಿ ಕರ್ಕೊಂಬರ್ತೀಯ, ಎಂದು ಹೇಳಿ ಹೊರಟಳು. ಅಭಿಗೆ ನೇಹಾಳ ಮಾತಿಗಿಂತ ಸಾಹಿತ್ಯ ಏನು ಅಂದುಕೊಂಡಿರಬಹುದು ಎನ್ನುವುದರ ಬಗ್ಗೆ ಚಿಂತೆ ಹತ್ತತೊಡಗಿತು. ನೇಹಾ ಹೇಳಿದ ಮಾತುಗಳನ್ನು ಸತ್ಯ ಎಂದು ನಂಬಿದರೆ ಎಂಬ ಭಯ ಹೆಚ್ಚಾಗುತ್ತಲೇ ಕೋಪದಲ್ಲಿ ಕೈ ಮುಷ್ಟಿ ಬಿಗಿದು ಹಲ್ಲು ಕಚ್ಚುತ್ತಾ ನೇಹಾಳತ್ತ ತಿರುಗಿದ. ಮುಂದುವರೆಯುವುದು.